ನಮ್ಮ ಕೊಳ್ಳೇಗಾಲದಲ್ಲಿ ಪ್ರತಿ ವರ್ಷ ನಡೆಯೋ ಪಟದ ಹಬ್ಬ Maradi gudda ಜಾತ್ರೆಗೆ ಇವತ್ತು ನಾವು ಹೋಗಿದ್ವಿ. ಈಗ ಹೊಸದಾಗಿ ಎಂಟ್ರಿ ಟಿಕೆಟ್ ಬೇರೆ ಮಾಡಿದ್ದಾರೆ. ಮೊದಲು ಪಾರ್ಕ್ ಮಾತ್ರ ಎಂಟ್ರಿ ಟಿಕೆಟ್ ಇತ್ತು, ಇವಾಗ ಹಬ್ಬದ ದಿನನೂ ಬೆಟ್ಟಕ್ಕೆ ಹೋಗೋಕ್ಕೂ ಎಂಟ್ರಿ ಟಿಕೆಟ್ ತಗೋತಿದ್ದೀರಾ ಅಂತ ಸುಮಾರು ಜನ ಜಗಳ ಆಡ್ಕೊಂಡೇ ಕೊಟ್ಟು ಬಂದರು. ಬೆಟ್ಟದ ಮೇಲೆ ಬಂದು ಈ ವ್ಯೂ ಪಾಯಿಂಟು, ಫೋಟೋಶೂಟ್ ಪಾಯಿಂಟು ಸಹ ಹೇಳ್ಬೋದು. ಇಲ್ಲಿ ಭಾರ್ಗವ್ ಬಾಬಾ ಅಂದರೆ ಎದ್ರುಕೋತಿದ್ದ, ಹಾಗೆ ಅವನ್ನ ಕರ್ಕೊಂಬಂದು ವ್ಯೂ ಪಾಯಿಂಟ್ನ ತೋರಿಸಿ ದೇವ್ರ ದರ್ಶನ ಸಹ ಮಾಡ್ಕೊಂಡ್ವಿ. ಇವತ್ತು ಅಷ್ಟೇನು ರಶ್ ಇರಲಿಲ್ಲ. ಮೊದಲೆಲ್ಲ ಜಾತ್ರೆ ಅಂದರೆ ತುಂಬ ಅಂದರೆ ತುಂಬ ರಶ್ ಇರ್ತಿತ್ತು, ಇವತ್ತು ಅಷ್ಟೇನು ರಶ್ ಇರಲಿಲ್ಲ. ಹಾಗೆ ಇದು MGSV ground, ಇಲ್ಲಿ ಸಹ ಪಟಗಳೆಲ್ಲ ಬಿಡ್ತಾರೆ, ಹಾಗೆ ಕಾಂಪಿಟೇಷನ್ ಸಹ ಮಾಡ್ತಾರೆ. ಎಲ್ಲರ ಪಟ ನೋಡಿ ನನಗೆ ಪಟ ಬೇಕು ಬೇಕು ಅಂತ ಹಠ ಮಾಡ್ತಿದ್ದ. ನಿನ್ನೆ ಪಟ ಅವನಿಗೆ ತಗೊಟ್ಟಿದ್ದು ಕಿತ್ತೋಯ್ತು. ಸೊ ಹೆಂಗೋ ಸಮಾಧಾನ ಮಾಡಿ ತಗೊಡ್ತೀನಿ ಅಂತ ಹೇಳಿ ಈಗ ಸನ್ಸೆಟ್ ಟೈಮು, ಆ ವೆದರು, ಆ ತಣ್ಣನೆ ಗಾಳಿ, ಆ ಪಟಗಳು ಎಲ್ಲ ಸೇರಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸನ್ಸೆಟ್ನ ಎಂಜಾಯ್ ಮಾಡಿಕೊಂಡು ನೆನಪಿಗೆ ಒಂದಷ್ಟು ಫೋಟೋಸು, ವೀಡಿಯೋಸು ಎಲ್ಲ ತಗೊಂಡು ಹಾಗೆ ಬೆಟ್ಟದಿಂದ ಇಳಿತಾ ಇದ್ವಿ. ಇನ್ನೊಂದು ಕಾಲ್ದಾರಿಲಿ ಇಳಿಬೇಕಾದ್ರೆ ಒಂದು ಟೆಂಪಲ್ ಇದೆ. ಈ ಟೆಂಪಲ್ಗೆ ನಾನು ಯಾವಾಗಲೂ ಹೋಗಿರಲಿಲ್ಲ, ತೆಗ್ದಿರಲಿಲ್ಲ. ಇವತ್ತು ಹಬ್ಬ ಅಂತ ತೆಗ್ದಿದೆ. ಅಲ್ಲಿನ ಪೂಜಾರಿ ಇದು ಉದ್ಭವ ಲಿಂಗ, ಇಲ್ಲಿ ಬಂದು ತಪಸ್ ಮಾಡ್ತಾ ಇದ್ರು ಅಂತ ಹೇಳಿದ್ರು. ಅದನ್ನ ನೋಡಿಕೊಂಡು MGSV ಗ್ರೌಂಡ್ಗೆ ಬಂದ್ವಿ. ಫ್ರೆಂಡ್ಸ್ ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡಿ ಅಲ್ಲಿಂದ ಮನೆಗೆ ಹೊರಟ್ವಿ.